ನಮಸ್ತೆ ವೀಕ್ಷಕರೇ, ನೀವು ಪ್ರೀತಿಸಿದಂಥ ವ್ಯಕ್ತಿ ದೂರ ಆಗ್ತಾ ಇದ್ದಾರೆ, ಗಂಡ ಹೆಂಡತಿ ಜಗಳ ಆಗ್ತಾ ಇದೆ, ಕಿರಿಕಿರಿ ಆಗ್ತಾ ಇದೆ, ಹೆಂಡತಿ ತವ್ರ ಮನೆಯಲ್ಲಿ ಹೋಗಿ ಕೂತಿದ್ದಾಳೆ, ಎಷ್ಟು ಫೋನ್ ಮಾಡಿದ್ರು ಎಷ್ಟು ಕರೆದ್ರು ಬರ್ತಾ ಇಲ್ಲ, ಫೋನ್ ಮಾಡಿದ್ರೆ ಫೋನ್ನ ರಿಸೀವ್ ಮಾಡ್ತಾ ಇಲ್ಲ, ಬ್ಲಾಕಿಗೆ ಹಾಕಿದ್ದಾರೆ, ಎಷ್ಟು ಕರೆದ್ರೂ ನಮಗೆ ಮಾತಾಡಿಸ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ ವೀಕ್ಷಕರೇ. ಒಂದು ಬಿಳಿ ಹಾಳೆ ಮೇಲೆ ಈ ವಶೀಕರಣದ ಚಕ್ರ ಅವ್ರನ್ನ ನೆನೆಸ್ಕೊಂಡು, ಯಾರು ದೂರ ಆಗಿದ್ದಾರೆ ಅವ್ರನ್ನ ನೆನೆಸ್ಕೊಂಡು ಈ ವಶೀಕರಣದ ಚಕ್ರವನ್ನು ಬರೀಬೇಕು. ಮಧ್ಯಭಾಗದಲ್ಲಿ ಹೆಸರು ಅಂತ ಇದೆ ನೋಡಿ, ಅವರ ಹೆಸರನ್ನು ಬರೀಬೇಕಾಗ್ತದೆ ವೀಕ್ಷಕರೇ. ಬರೆದು ಸಂಪೂರ್ಣ ಒಂದು ಕಪ್ಪು ದಾರದಲ್ಲಿ ನಿಮ್ಮ ಎಡಗೈಗೆ ಕಟ್ಕೋಬೇಕು. ಎಡಗೈಗೆ ಕಟ್ಕೊಂಡು ವೀಕ್ಷಕರೇ ನಿಮ್ಮ 3 ದಿವಸ ಇರಬೇಕು. 2ರಿಂದ 3 ದಿವಸ ಇದ್ದು ಅದನ್ನು ಆದಮೇಲೆ ನೀರಿಗೆ ಬಿಟ್ಟು ಬರಬೇಕು. ಬಿಟ್ಟು ಬನ್ನಿ ವೀಕ್ಷಕರೇ. ಯಾರು ದೂರ ಆಗಿದ್ರು, ಯಾರು ಬಿಟ್ಟು ಹೋಗಿದ್ರೋ ಅವರಾಗೆ ನಿಮ್ಮ ಹತ್ರ ಬರ್ತಾರೆ.